ಪುಷ್ಪ ಪ್ರಪಂಚಕ್ಕೆ ನಿಮ್ಮೆಲ್ಲರನ್ನ ಪ್ರೀತಿಯಿಂದ ಸ್ವಾಗತಿಸುತ್ತಾ ಇಂದು ಜನಪದ ಗಾದೆಗಳಲ್ಲಿ ಹೂವನ್ನು ಕುರಿತ ಎರಡನೇ ಭಾಗವನ್ನು ಪರಿಚಯಿಸುವೆ. ಪುನುಗು ತೂಗಿದ ಅಂಗಡೀಲಿ ಪುಂಡಿ ಹೂವು ತೂಗ್ಯಾರ ಎಂಬ ಗಾದೆಗೆ ಅರ್ಥ ಈ ರೀತಿ ಇದೆ. ಪುನುಗು ಸುವಾಸನ ಭರಿತವಾದ ವಸ್ತು, ಅದಕ್ಕೆ ಬೆಲೆ ಜಾಸ್ತಿ. ಪುಂಡಿ ಕಡಿಮೆ ಬೆಲೆ ಬಾಳುವ ಪದಾರ್ಥ. ಸಿರಿವಂತರಾಗಿ ಬಾಳಿ ಅದೃಷ್ಟವಶಾತ್ ಬಡತನ ಬಂದಾಗ ಪಡುವ ಸಂಕಟ ಇಲ್ಲಿ ವ್ಯಕ್ತವಾಗುತ್ತದೆ. ವಿಧಿಯಿಲ್ಲದೆ ಒಲ್ಲದ ಕೆಲಸವನ್ನು ಮಾಡಬೇಕಾಗ್ತದೆ. ಇಲ್ಲಿ ಏರುಪೇರುಗಳಿಗೆ ಇರುವ ವ್ಯತ್ಯಾಸ ಮತ್ತು ಆಯಾ ಪರಿಸ್ಥಿತಿಯ ಒತ್ತಡಗಳನ್ನು ಅರ್ಥವತ್ತಾಗಿ ನಮ್ಮ ಜನಪದರು ಈ ಗಾದೆ ಮೂಲಕ ಹೇಳಲೊರಟಿದ್ದಾರೆ. ಇನ್ನು ಹುಚ್ಚು ಹೊಳೆಗೆ ಹೂವಿನ ತೋಟ ಎದುರ ಎಂಬ ಗಾದೆ ಮಳೆಗಾಲದಲ್ಲಿ ಮಳೆ ಹೊಳೆ ತುಂಬಿ ಹರಿಯೋದು ಸಹಜ. ಅದು ಉಕ್ಕಿ ಹರಿಯಲು ಪ್ರಾರಂಭಿಸಿದರೆ ಹೂವಿನ ತೋಟವೇ ಆಗಲಿ ಮತ್ಯಾವುದೇ ತೋಟವೇ ಆಗಲಿ ಅದರ ರಭಸಕ್ಕೆ ಎದುರು ನಿಲ್ಲಲಾರದು. ಮನೆ, ಮಠ, ಗಿಡಮರಗಳು ಅದರ ರಭಸಕ್ಕೆ ಸಿಕ್ಕಿ ಪ್ರವಾಹದಲ್ಲಿ ಕೊಚ್ಚಿ ಹೋಗುವಾಗ ಇನ್ನು ಹೂವಿನ ತೋಟ ಯಾವ ಮಹಾ ಎಂಬುದನ್ನು ಅದಷ್ಟು ಸೊಗಸಾಗಿ ನಮ್ಮ ಜನಪದರು ಗಾದೆಯನ್ನು ಕಟ್ಟಿದ್ದಾರೆ. ಹೂವಿಗೆ ಹೋದ ಹೊನ್ನೇಗೌಡ ಮದುವೆಯಾದ ಆರು ತಿಂಗಳಿಗೆ ಬಂದ ಎಂಬುವಂಥ ಗಾದೆಗೆ ಮದುವೆ ಎನ್ನುವುದು ದಿನ ನಡೆಯುವಂಥದ್ದಲ್ಲ. ಯಾರೊಬ್ಬರ ಜೀವನದಲ್ಲಿ ಅದು ಮರೆಯಲಾಗದ ಮಧುರ ಕ್ಷಣಗಳಿಂದ ಕೂಡಿದ ಪವಿತ್ರ ಕಾರ್ಯ. ಅಂಥ ಕಾರ್ಯಕ್ಕೆ ಹೂವು ಬೇಕೇ ಬೇಕು. ಹೂವನ್ನು ತರಲು ಹೋದ ಹೊನ್ನೇಗೌಡ ವಹಿಸಿದ ಕೆಲಸ ಮರೆತು ಎಲ್ಲಿಗೋ ಹೋಗಿ ಮದುವೆ ಮುಗಿದ ಸುಮಾರು ದಿನಗಳ ನಂತರ ಹಿಂದಿರುಗಿ ಬಂದಿದ್ದನಂತೆ. ಇವನನ್ನು ನೋಡಿ ಊರಿನವರು ಅಣಕ ಮಾಡಿ ನಗ್ತಿದ್ರು. ಇದರ ಅರ್ಥ ವಹಿಸಿದ ಕೆಲಸ ಬಿಟ್ಟು ಬೇಜವಾಬ್ದಾರಿಯಿಂದ ನಡೆದುಕೊಳ್ಳೋದು ಎಷ್ಟೊಂದು ಅನುಚಿತವಾದುದು ಎಂಬುದನ್ನು ಕುರಿತದ್ದಾಗಿದೆ ಈ ಗಾದೆ. ಇನ್ನು ತಂಟ್ರು ತಲೆಗೊಂದು ತಾಳೆ ಹೂವೆ. ನಿತ್ಯದ ಹೊಟ್ಟೆಪಾಡಿಗಾಗಿ ಮುಂಜಾವಿನಿಂದ ಸಂಜೆವರೆಗೆ ಕಲ್ಲು ಮಣ್ಣು ಹೊತ್ತು ಎಣ್ಣೆ ಕಾಣದೆ ಗುಂಜುಗುಟ್ಟಿದ ಮುರುಟು ಕೂದಲಿನ ಹೆಂಗಸರಿಗೂ ಸ್ತ್ರೀ ಸಹಜವಾದ ಕೆಲವು ಆಸೆಗಳು ಇರುತ್ತವೆ. ಎಣ್ಣೆ ಕಾಣದೆ ಗುಂಜುಗಟ್ಟಿದ ಇಂತಹ ತಂಟ್ರು ತಲೆಗೆ ಅವರು ಸುವಾಸನ ಬೀರುವ ತಾಳೆ ಹೂವನ್ನು ಸಿಕ್ಕಿಸಿಕೊಳ್ಳೋದನ್ನು ಕಾಣಬಹುದು. ಈ ವ್ಯಾಮೋಹ ಖಂಡಿತ ತಪ್ಪಲ್ಲ. ಅವರ ಈ ಪುಷ್ಪ ವ್ಯಾಮೋಹವನ್ನು ಜನ ಲೇವಡಿ ಮಾಡಿದಾಗ ಮೇಲಿನ ಗಾದೆ ಮಾತು ಹುಟ್ಟುಕೊಂಡಿದೆ. ಈ ರೂಢಿಯ ನುಡಿ ತರಕು ತಲೆ ಮತ್ತು ತಾಳೆ ಹೂವಿಗಷ್ಟೇ ಸೀಮಿತಗೊಂಡಿಲ್ಲ. ತಮ್ಮ ರೂಪ ಅನುರೂಪಕ್ಕೆ ಒಪ್ಪದ ಯೋಗ್ಯತೆ ಅಂತಸ್ತಿಗೆ ಸಲ್ಲದ ಉಡುಗೆ ತೊಡುಗೆ ಮಾಡಿಕೊಂಡಾಗ, ಅನುರೂಪವಲ್ಲದ ಗಂಡು ಹೆಣ್ಣಿನ ಜೋಡಿಯನ್ನು ಕಂಡಾಗ ಈ ಬಗೆಯ ಉದ್ಗಾರ ಗಾದೆ ಮಾತುಗಳನ್ನು ನಮ್ಮ ಜನಪದರು ಆಡೋದುಂಟು.
ಮಲ್ಲಿಗೆ ಹೂ ಮುಡಿದು ಮನೇಲಿರೋ ಮಗಳೇ ಅಂದರೆ ಕಿಳ್ಳೆಯಲ್ಲಿ ಕೂತ್ಕೊಂಡು ಹೋಗ್ಬರೋರ್ನ ನೋಡ್ತೀನಿ ಅಂದ್ಲಂತೆ. ಮಲ್ಲಿಗೆ ಹೂಗಳಲ್ಲೇ ಶ್ರೇಷ್ಠ. ಅಂತಹ ಪರಿಮಳ ಭರಿತ ಮಲ್ಲಿಗೆ ಮುಡಿದು ಮನೆಯಲ್ಲಿರಲಾರದ ಜಾರಿಯನ್ನು ಕುರಿತು ಈ ಗಾದೆ ಸೃಷ್ಟಿಗೊಂಡಿದೆ. ಹೂವನ್ನು ಉಗುರಿನಿಂದ ಮುಟ್ಟಬೇಡ, ಹುಡುಗಿಯರನ್ನು ಬೆರಳಿನಿಂದ ಮುಟ್ಟಬೇಡ ಎಂಬುದು ಒಂದು ಗಾದೆ. ಉಗುರಿನಿಂದ ಮುಟ್ಟೋದ್ರಿಂದ ಮೃದು ಸುಕೋಮಲ ಸೂಕ್ಷ್ಮವಾದ ಹೂವಿಗೆ ನೋವಾಗುತ್ತದೆ, ಬಾಡಿ ನಲುಗುತ್ತದೆ. ಹುಡುಗಿಯರನ್ನು ಬೆರಳಿನಿಂದ ಮುಟ್ಟುವುದು ತಪ್ಪು ಭಾವನೆಗೆ ಎಡೆ ಮಾಡಿಕೊಡುತ್ತದೆ. ಹೆಣ್ಣು ಮಕ್ಕಳನ್ನು ಗೌರವದಿಂದ ಮಾತನಾಡಿಸಬೇಕೇ ವಿನಃ ಬೆರಳುಗಳಿಂದ ಮುಟ್ಟುವುದು ಸುಸಂಸ್ಕೃತರ ಲಕ್ಷಣವಲ್ಲ. ಭಾರತೀಯ ಸಂಸ್ಕೃತಿಯಲ್ಲಿ ಹೂವಿಗೂ ಹೆಣ್ಣಿಗೂ ಮಹತ್ವದ ಸ್ಥಾನವಿದೆ. ಅದನ್ನರಿತು ನಡೆಯುವುದು ಸಭ್ಯತೆಯ ಲಕ್ಷಣ ಎಂಬುದನ್ನು ಈ ಗಾದೆ ಧ್ವನಿಸುತ್ತದೆ. ಹೂವಾಡಗಿತ್ತಿ ತನ್ನ ಮೈಯೆಲ್ಲ ಪರಿಮಳ ಅಂದಳು. ಹೂವನ್ನು ಮಾರಾಟ ಮಾಡುವ ವೃತ್ತಿಯವಳು ಪರಿಮಳ ಭರಿತ ಪುಷ್ಪಗಳಿಂದ ಸಂಪಿಗೆ ಮಲ್ಲಿಗೆಯ ಸುವಾಸನೆಯನ್ನು ಆಘ್ರಾಣಿಸುತ್ತಿದ್ದವಳು ತನ್ನ ಮೈಯೆಲ್ಲ ಪರಿಮಳ ಎಂದು ಗರ್ವದಿಂದ ಹೇಳಿಕೊಳ್ಳುತ್ತಾಳೆ. ಪರಿಮಳ ಭರಿತ ಪುಷ್ಪಗಳನ್ನು ಮಾರುವ ಮಾತ್ರಕ್ಕೆ ಇಡೀ ದೇಹವೆಲ್ಲ ಪರಿಮಳ ಎನ್ನುವುದು ಎಷ್ಟು ಸರಿ? ಇದು ಹೂವಾಡಗಿತ್ತಿಯ ಗರ್ವವನ್ನು ತೋರುತ್ತದೆ. ಕಾಡಿನಲ್ಲಿ ಹೊಂಬಾಳೆ ಬಯಸಿದಂತೆ ಎನ್ನುವುದು ಮತ್ತೊಂದು ಗಾದೆ. ತೆಂಗು ಇಲ್ಲವೇ ಅಡಕೆ ಮರಗಳನ್ನು ನಾಡಿನವರು ನೆಟ್ಟು ಬೆಳೆಸೋದು ರೂಢಿ. ಹಾಗೆಯೇ ಗೊಬ್ಬರ ನೀರು ಹಾಕಿ ಪೋಷಿಸಿ ಫಲಪೂಜೆಗೆ ಬೇಕಾದ ಹೊಂಬಾಳೆಗಳನ್ನು ಪಡೆಯುತ್ತಾರೆ. ಆದರೆ ಅದು ಕಾಡಿನಲ್ಲಿ ಸಿಗುತ್ತದೆಂದು ಬಯಸುವುದು ಕೇವಲ ಕೈಗೂಡದ ಆಸೆಯನ್ನು ನಿರೀಕ್ಷಿಸಿದಂತೆ ಎಂಬುದನ್ನು ಅದೆಷ್ಟು ಸೊಗಸಾಗಿ ಕಾಡಿನ ಹೊಂಬಾಳೆಗೆ ಹೋಲಿಕೆಯಾಗಿ ಹೇಳಿದ್ದಾರೆ ಅನ್ನೋದು ಕೂಡ ಇಲ್ಲಿ ಮುಖ್ಯವಾಗುವಂಥದ್ದು. ಮತ್ತೊಂದು ಗಾದೆ, ನಾಗಸಂಪಿಗೆ ಮುಡಿಯೋಕೆ ನಾರು ಏಕೆ? ನಾಗಸಂಪಿಗೆ ಹೂವಿಗೆ ತೊಟ್ಟಿರೋದ್ರಿಂದ ಅದನ್ನು ಪೋಣಿಸಿ ಕಟ್ಟಲು ನಾರು ಬೇಕಾಗಿಲ್ಲ, ಅವುಗಳನ್ನು ತುರುಬಿನಲ್ಲಿ ಹಾಗೆಯೇ ಮುಡಿದುಕೊಳ್ಳಬಹುದು ಎಂಬುದನ್ನು ಅದೆಷ್ಟು ಸೂಚ್ಯವಾಗಿ ಗಾದೆಯಲ್ಲಿ ಕಟ್ಟಿಕೊಟ್ಟಿದ್ದಾರೆ. ತರವಲ್ಲದ ಹೂವು ಮುಡಿದು ಶಿರವೆಲ್ಲ ನೋವು. ಕೆಲವರಿಗೆ ಕೆಲವು ಹೂವು ಒಗ್ಗೋದಿಲ್ಲ, ಅಂಥವರು ತಿಳಿಯದೆ ಅವುಗಳನ್ನು ಮುಡಿದುಕೊಳ್ಳಲು ಪ್ರಯತ್ನಿಸಿದ್ರೆ ಅವರಿಗೆ ತಲೆನೋವು ಖಂಡಿತ. ಇದರ ಅರ್ಥ ಯಾವುದೇ ಒಗ್ಗದ ವಸ್ತುಗಳನ್ನು ಬಳಸೋದ್ರಿಂದ ವಿನಾಕಾರಣ ತೊಂದರೆಯಾಗುತ್ತದೆ ಎಂಬುದನ್ನು ಈ ಗಾದೆ ಮೂಲಕ ಅದೆಷ್ಟು ಸೊಗಸಾಗಿ ಹೂವನ್ನು ಕುರಿತು ಹೇಳಿದ್ದಾರೆ ಅಲ್ವೇ. ವನವೆಲ್ಲ ಸಿರಿಗಂಧವ ಎನ್ನುವಂಥದ್ದು ಮತ್ತೊಂದು ಗಾದೆ. ಹತ್ತಾರು ಬಗೆಯ ಹೂಗಳಿರುವ ಉದ್ಯಾನವನ ಶ್ರೀಗಂಧಕ್ಕಿಂತಲೂ ಹೆಚ್ಚಿನ ಪರಿಮಳ ಬೀರ್ತದೆ. ವಸಂತ ಕಾಲದಲ್ಲಿ ಕಣ್ಣಿಗೆ ಹಬ್ಬ ಹಾಗೂ ಮನಸ್ಸಿಗೆ ಉಲ್ಲಾಸವನ್ನು ನೀಡುವ ಹೂವುಗಳ ಸುಗ್ಗಿಯಿಂದಾಗಿ ವನವೆಲ್ಲ ಪರಿಮಳ ಭರಿತವಾಗಿರುತ್ತದೆ ಎಂಬುದನ್ನು ಅದೆಷ್ಟು ಸೊಗಸಾಗಿ ಗಾದೆಗಳಲ್ಲಿ ಕಟ್ಟಿಕೊಟ್ಟಿದ್ದಾರೆ.
ಮಕ್ಕಳು ಹೂವಂತೆ, ಮಾಲಿ ನಾವಂತೆ, ಮನೆ ತ್ವಾಟವಂತೆ. ಮಕ್ಕಳ ಮನಸ್ಸು ಹೂವಿನಂತೆ ಕೋಮಲ. ಅವರನ್ನು ಸರಿಯಾಗಿ ಪೋಷಿಸಿ ಬೆಳೆಸೋದು ತಂದೆ ತಾಯಿಗಳ ಹೊಣೆ. ಮಾಲಿಯಾದವನು ಹೂವಿನ ಗಿಡವನ್ನು ಹೇಗೆ ಜೋಪಾನವಾಗಿ ಬೆಳೆಸುತ್ತಾನೋ ಹಾಗೆಯೇ ತಂದೆ ತಾಯಿ ತಮ್ಮ ಮಕ್ಕಳನ್ನು ಬೆಳೆಸಿ ಒಳ್ಳೆಯವರನ್ನಾಗಿ ಮಾಡಬೇಕು. ಅಂತಹ ಮನೆ ಹತ್ತಾರು ಬಗೆಯ ಹೂವಿನ ಗಿಡಗಳಿಂದ ಕೂಡಿದ ತೋಟದಂತೆ ಕಂಗೊಳಿಸುತ್ತದೆ ಎಂಬ ವಿಚಾರಧಾರೆಯನ್ನು ಅದೆಷ್ಟು ಸೊಗಸಾಗಿ ಈ ಗಾದೆಗಳಲ್ಲಿ ವ್ಯಕ್ತವಾಗಿದೆ. ಹಸಿರು ಗಿಡದ ಮೇಲೆ ಮೊಸರು ಚೆಲ್ಲಿದಂತೆ ಎಂಬುದು ಕೂಡ ಒಂದು ಗಾದೆ. ದಟ್ಟ ಹಸಿರು ವರ್ಣದ ಎಲೆಗಳಿಂದ ಕೂಡಿದ ಗಿಡದಲ್ಲಿ ಮೊಸರಿನಂತೆ ಕಾಣುವ ಹೂವುಗಳಿದ್ದರೆ ಅದೆಷ್ಟು ಚೆನ್ನ ಅಲ್ವೇ? ಅಂತಹ ಸೊಬಗು ಹೂಗಳಿಂದ ತುಂಬಿದ ಮಲ್ಲಿಗೆ ಗಿಡ ಕುರಿತು ವರ್ಣಿಸಲ್ಪಟ್ಟಿದ್ದೇ ಈ ಗಾದೆ ಮಾತು. ಪುಣಿಸೆಯ ಹೂವೆಲ್ಲ ಕಾಯಪ್ಪುವೇ? ಹುಣಿಸೆ ಮರದ ತುಂಬ ಹೂವು ಬಿಡುತ್ತವೆ, ಆದರೆ ಅವೆಲ್ಲವೂ ಕಾಯಿ ಕಚ್ಚಿ ಹಣ್ಣಾಗೋದಿಲ್ಲ. ಬಹುಪಾಲು ಹೂವು ಈಚು ಉದುರಿ ಬೀಳುತ್ತವೆ. ಅದು ನಿಸರ್ಗದ ನಿಯಮ. ಸಮತೋಲನ ಕಾಯ್ದುಕೊಳ್ಳುವುದರ ಜೊತೆಗೆ ಬಯಸಿದ್ದೆಲ್ಲ ಸಿಗದು ಎಂಬುದನ್ನು ಈ ಗಾದೆ ಸೊಗಸಾಗಿ ತಿಳಿಸುತ್ತದೆ. ಒಲೆಗೆ ಹೂವಿತ್ತು ಫಲವೇನು? ಅಡುಗೆ ಮಾಡಲು ಒಲೆಯನ್ನು ಬಳಸ್ತೇವೆ. ಹಾಗೆ ವಿಶೇಷ ದಿನಗಳಲ್ಲಿ ಪೂಜ್ಯ ಭಾವನೆಯಿಂದ ಒಲೆಗೆ ಅರಿಶಿನ, ಕುಂಕುಮ, ಹೂವು ಇಡೋದು ರೂಢಿ. ಹಾಗೆ ಇಟ್ಟ ಹೂವನ್ನು ಬಿಸಿಯಾದ ಒಲೆ ಏನೆಂದು ಪರಿಭಾವಿಸಲು ಸಾಧ್ಯ? ಕೋಮಲ ಸುವಾಸನೆಗಳಿಂದ ಕೂಡಿದ ಹೂವನ್ನು ಒಲೆಯ ಬಳಿ ಇಡೋದ್ರಿಂದ ಅವು ಬಾಡಿ ಬೆಂದು ಹೋಗುತ್ತವೆ. ಆದ್ದರಿಂದ ಯಾವುದೇ ಸಾರ್ಥಕತೆ ಇರೋದಿಲ್ಲ ಎಂಬುದನ್ನು ಜನಪದರ ಅನುಭವದ ನುಡಿ ಅದೆಷ್ಟು ಸೊಗಸಾಗಿ ನಮಗೆ ತಿಳಿಯಪಡಿಸುತ್ತೆ ಅಲ್ವೇ? ಪುಷ್ಪ ಡೊಂಕಾದರೆ ಪರಿಮಳ ಡೊಂಕೆ? ಪುಷ್ಪ ಹೇಗಿದ್ದರೇನು, ಅದು ಸುವಾಸನೆಯನ್ನು ನೀಡುತ್ತದೆ. ಅದರಲ್ಲಿನ ಪರಿಮಳಕ್ಕೆ ಯಾವ ಡೊಂಕೂ ಇರದು. ಸಜ್ಜನರು ಸರಳವಾಗಿದ್ದರೂ ಅವರು ಸದಾ ಒಳ್ಳೆಯವರೇ ಆಗಿರುತ್ತಾರೆ. ನೋಟ ಮುಖ್ಯವಲ್ಲ, ಗುಣ ಮುಖ್ಯ ಎಂಬುದನ್ನು ಹೂವಿಗೆ ಹೋಲಿಕೆಯಾಗಿ ನೀಡುವ ಮೂಲಕ ಅದೆಷ್ಟು ಸೊಗಸಾದ ಗಾದೆ ಮಾತು ನಿರ್ಮಾಣವಾಗಿದೆ ಅಲ್ವೇ? ಹೂವಿನಿಂದ ನಾರು ಸ್ವರ್ಗಕ್ಕೇರಿತು. ಹೂವು ಪೂಜೆ ಪುನಸ್ಕಾರಕ್ಕೆ ಅರ್ಪಿತ, ಹಾಗಾಗಿ ಅದಕ್ಕೆ ಪವಿತ್ರ ಸ್ಥಾನ. ಹೂಗಳನ್ನು ಮಾಲೆಯಾಗಿ ಕಟ್ಟಿ ದೇವರಿಗೆ ಅರ್ಪಿಸಲು ದಾರ ಬೇಕು. ಅದರಿಂದಾಗಿ ಒಂದರ ಪುಣ್ಯದಿಂದ ಮತ್ತೊಂದು ಸದ್ಗತಿ ಪಡೆಯುವಂತಾಗುತ್ತದೆ. ದಾಳಿಂಬೆ ಮರಕ್ಕೆ ಹೂವು ಕಾಯಿ ಭಾರವೇ? ದಾಳಿಂಬೆ ಗಿಡದ ತುಂಬ ಹೂವು ಕಾಯಿ ತುಂಬಿರುತ್ತದೆ. ಎಷ್ಟೇ ಭಾರವಿರಲಿ ತಾಯಿ ಗಿಡಕ್ಕೆ ಅದು ಭಾರವೆನಿಸೋದಿಲ್ಲ ಎಂಬುದನ್ನು ಭಾರವನ್ನು ಹೊತ್ತ ದಾಳಿಂಬೆ ಗಿಡವನ್ನು ಕುರಿತಾಗಿ ಹೇಳ್ತಾ ಹೆತ್ತ ತಾಯಿಗೆ ಮಕ್ಕಳು ಎಂದೂ ಭಾರವಾಗಲಾರವು ಎಂಬುದನ್ನು ಕೂಡ ಈ ಗಾದೆ ಮಾತು ನಮಗೆ ತಿಳಿಸಿಕೊಡುತ್ತೆ. ಇದಾಗಿತ್ತು ಜನಪದ ಗಾದೆಗಳಲ್ಲಿ ಹೂವನ್ನು ಕುರಿತ ಎರಡನೇ ಭಾಗ. ಮತ್ತಷ್ಟು ಉತ್ತಮ ಗಾದೆಗಳನ್ನು ಮುಂದಿನ ಸಂಚಿಕೆಯಲ್ಲಿ ನಿಮಗಾಗಿ ಹೊತ್ತು ತರುವೆ.